ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂದ್ರೆ, not only Karnataka, national, international famous ಆಗಿರ್ತಕ್ಕಂಥ ನ್ಯೂಸ್ ಏನು ಅಂತಂದ್ರೆ, ರನ್ಯಾ ರಾವ್, ನಟಿ ರನ್ಯಾ ರಾವ್ ಈಗ ಗೋಲ್ಡ್ ಸ್ಮಗ್ಲರ್. ಈ ಗೋಲ್ಡ್ ಸ್ಮಗ್ಲರ್ ಸುಮಾರು 15 ಕೆಜಿ ಚಿನ್ನವನ್ನ ರವಾನೆ ಮಾಡ್ತಾ ಇದ್ಲು, ಸ್ಮಗ್ಲಿಂಗ್ ಮಾಡ್ತಾ ಇದ್ಲು. ಸ್ಮಗ್ಲಿಂಗ್ ಮಾಡ್ಬೇಕಾದ್ರೆ ಸಿಕ್ಕಾಕೊಂಡು. ಇದು ಈಗಾಗಲೇ ಹಳೆ ಸುದ್ದಿ, ಆದ್ರೆ ಇವತ್ತಿಗೂ ಕೂಡ ಅದು ಬಹಳ ಇನ್ನೂ ಪುಷ್ ಆಗ್ತಾ ಇದೆ. ಇವತ್ತು ಇದನ್ನ ಹೇಗೆ ತಿರುಗಿಸ್ತಾರೆ ಅಂತಂದ್ರೆ, ಕರ್ನಾಟಕದ ಇಬ್ಬರು ಸಚಿವರು ಇದರಲ್ಲಿ ಪಾಲ್ದಾರಾಗಿದ್ದಾರೆ, ಅದರಲ್ಲೂ ಸಿದ್ದರಾಮಯ್ಯನವರ ಆಪ್ತರಾಗಿದ್ದಾರೆ ಅವರು ಅಂತ ಹೇಳಿ ತಿರುಗಿಸ್ತಾ ಇದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದು, ಇಲ್ಲಿ ಒಂದು ಮುಖ್ಯವಾಗಿ ಗಮನಿಸಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರ ಮಾಡಬೇಕು. ಯಾವುದೇ ಪ್ರಕರಣ ನಡೆದ್ರೂ ಅದು ಕಾಂಗ್ರೆಸ್ನ ಸಚಿವರಿಗೆ ಬರಬೇಕು. ಅದರಲ್ಲೂ ಯಾವ ಸಚಿವರಿಗೆ ಬರಬೇಕು ಅಂತಂದ್ರೆ ಸಿದ್ದರಾಮಯ್ಯ ಆಪ್ತರ ಸಚಿವರಿಗೆ ಬರಬೇಕು. ಬೇರೆ ಯಾರು ಬಂದ್ರು ಇದು ಸರ್ಕಾರ ಬಿಡಲ್ಲ. ಇದು ಸಿದ್ದರಾಮಯ್ಯ ಆಪ್ತರು ಯಾರು, ಈ ಪ್ರಕರಣದ ಯಾರನ್ನ ಸಿಲುಕಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ? ಇದು ಪ್ರಮುಖವಾಗಿ ನಾವು ನೋಡ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಇಲ್ಲಿ DRI, Directorate of Revenue Intelligence, ಈ ಅಧಿಕಾರಿಗಳು ಮಾಧ್ಯಮ ಸಂಸ್ಥೆಗಳಿಗೆ, ಹಿಂದೂ ಪತ್ರಿಕೆಗೆ, ಹೀಗೆ ಬೇರೆ ಬೇರೆ ಪತ್ರಿಕೆಗಳಿಗೆ ಫೋನ್ ಮಾಡಿ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಇಬ್ರು ಸಚಿವರು ಇದ್ದಾರೆ, ಇಬ್ರು ಸಚಿವರು ಇದ್ದಾರೆ, ಇಬ್ರು ಸಚಿವರು. ಆದ್ರೆ ಅವ್ರು ಯಾರು? ರನ್ಯಾ ರಾವ್ ಜೊತೆ ಅವ್ರಿಗೇನ್ ಸಂಬಂಧ? ಆ ಮಾಹಿತಿನ ಕೊಟ್ಟಿಲ್ಲ, ಆ ಮಾಹಿತಿನ ಕೊಟ್ಟಿಲ್ಲ. ಯಾಕೆ ಕೊಡ್ಲಿಲ್ಲ? ಬರೀ ಇಬ್ರು ಸಚಿವರು ಇದ್ದಾರೆ ಅಂತ ಹೇಳಿ. ಯಾವ ಸಚಿವರು? ಆ ಸಚಿವರನ್ನ ಇವರು ಅರೆಸ್ಟ್ ಮಾಡ್ತಾರ? ರನ್ಯಾ ರಾವ್ ಚಿನ್ನ 14 ಕೆಜಿ 15 ಕೆಜಿ ಚಿನ್ನ ತಂದು ಈ ಸಚಿವರು ಕೊಡ್ತಿದ್ರ? ಈ ಸಚಿವರ ಅವರು ಈ ಗೋಲ್ಡ್ ತರೋದಕ್ಕೆ ಇನ್ವೆಸ್ಟ್ ಮಾಡಿದ್ರ? ಇನ್ ಕೆಲವರು ಇನ್ನು ಮಾಧ್ಯಮಗಳು ಬಾಯಿ ಬಿಡ್ತಾ ಇಲ್ಲ. ನೇರವಾಗಿ ಈ ದುಬೈಯಿಂದ ಚಿನ್ನ ಬರ್ತಾ ಇದೆ ಅಂತಂದ್ರೆ, ಹಾಗಾದ್ರೆ ಈ ಪ್ರಕರಣದಲ್ಲಿ ಜಮೀರ್ ಅಹಮದ್ ಖಾನ್ ಅವರ ಹೆಸರಿದೆಯಾ? ಮುಖ್ಯಮಂತ್ರಿಗಳ ಅಂದ್ರೆ ಈ ಸೂಪರ್ ಪವರ್ minister ಅಂತಂದ್ರೆ ಸುರೇಶ್, ಭೈರತಿ ಸುರೇಶ್ ಅವರ ಹೆಸರಿದ್ಯಾ? ಅವರನ್ನ ಹೆಸರನ್ನ ಎಳೆಯಕ್ಕಾಗ್ತಾ ಇದೆಯಾ ಅಂತ. ಯಾಕೆಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ವಕ್ಫ್ ಗಲಾಟೆ ಶುರು ಆಗುತ್ತೆ. ವಕ್ಫ್ ಗಲಾಟೆ ಶುರು ಆಗ್ಬೇಕಾದಾಗ ಜಮೀರ್ ಅಹಮದ್ ಖಾನ್ ಹೆಸರು ಮುಂದೆ ಕೇಳಿಬರುತ್ತೆ. ಮೂಡಾದಲ್ಲಿ ನಿನ್ನೆ ಇಡಿ ಕೇಸ್ ದಾಖಲಿಸದಂತೆ ಈಗಾಗಲೇ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಸೊ ಮೂಡಾ ಕೇಸಲ್ಲಿ ಬಹುತೇಕ ಭೈರತಿ ಸುರೇಶ್ ಒಂದ್ ರೀತಿ ಕ್ಲೀನ್ ಚಿಟ್ ಪಡ್ಕೊಂಡಂಗಾಯ್ತು. ಈಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಫಿಕ್ಸ್ ಆಗ್ಬೇಕಾಗಿರೋದು ಇವರಿಬ್ರೇ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಬಲಗೈ ಮತ್ತು ಎಡಗೈನಲ್ಲಿ ಇದ್ದಾರೆ.
ಇನ್ನು ಜಾರ್ಜ್ ಈಗ ಹತ್ರ ಅಷ್ಟು ಹತ್ರದಲ್ಲಿ ಇಲ್ಲ. ಜಾರ್ಜಿಗೆ ಹತ್ರ ಇರ್ತಕ್ಕಂಥದ್ದು DK Shivakumar ಹತ್ರ. ಯಾಕಂದ್ರೆ ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್, ಅವ್ರ ಹತ್ರ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್. ಯಾಕೆಂದ್ರೆ ಇನ್ಫ್ರಾಸ್ಟ್ರಕ್ಚರ್ ತಗೊಂಡ್ರೆ ನಿಮ್ಗೆ ಮಾತೆತ್ರ 1000 ಕೋಟಿ ಬರುತ್ತೆ. 1000 ಕೋಟಿ ನಿಮ್ಗೆ 10% ಕಮಿಷನ್ ಅಂದ್ರೂ ಕೂಡ ನಿಮ್ಗೆ ನೂರಾರು ಕೋಟಿ ರೂಪಾಯಿ ಅಲ್ಲಿ ಬಂದ್ಬಿಡುತ್ತೆ. ಸೊ ಕೂತದ ಜಾಗದಲ್ಲಿ ನಿಮ್ಗೆ ದುಡ್ಡು ಬರುತ್ತೆ. ರಾಜಕಾರಣಿಗಳು ಕೂತ ಜಾಗ ದುಡ್ಡು ಮಾಡ್ಕೋತಾರೆ. ಅದರಲ್ಲೂ IAS ಅಧಿಕಾರಿಗಳಂತೂ ನೂರಾರು ಕೋಟಿ ರೂಪಾಯಿ ಹಣ ಮಾಡಿದ್ರು ಕುಡಿಯಕ್ಕೆ ಒಂದ್ ಲೋಟ ಕಾಫಿ ಕೊಡಲ್ಲ ಅನ್ನೋದು ಕೂಡ ರಾಜಕಾರಣಿಗಳು ಹಳದು. ರಾಜಕಾರಣಿಗಳು ಗೊತ್ತವ್ರು ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೇಳಿ, ಆದ್ರೆ ಅವ್ರನ್ನ ಏನು ಪ್ರಶ್ನೆ ಮಾಡಕ್ಕಾಗಲ್ಲ. ಸ್ವತಃ ಮುಖ್ಯಮಂತ್ರಿಗಳೇ ಮುಖ್ಯ ಕಾರ್ಯದರ್ಶಿಯನ್ನ ಕೇಳಕ್ಕಾಗಲ್ಲ, ಯಾಕೆ ನೀನು ಕಬ್ಬನ್ ಪಾರ್ಕಲ್ಲಿ ಜಾಗ ಹೊಡ್ಕೋತಿದ್ಯಾ ಅಂತೇಳಿ. ಸೊ ಅಂತ ಸ್ಥಿತಿ ಇವತ್ತು ಇದೆ. ಯಾಕೆಂದ್ರೆ ಮುಖ್ಯ ಕಾರ್ಯದರ್ಶಿ ಗೊತ್ತಿರುತ್ತೆ ಮುಖ್ಯಮಂತ್ರಿ ಬೇರೆ ಏನೇನು ಇನ್ವಾಲ್ವ್ ಆಗಿದ್ದಾರೆ, ಅವ್ರೇನ್ ಮಾಡ್ತಾ ಇರ್ತಾರೆ ಅಂತ. ಸೊ ನಿನ್ ಜುಟ್ಟು ನನ್ ಕೈಯಲ್ಲಿ, ಅವ್ರ ಜುಟ್ಟು ಇವ್ರ ಕೈಯಲ್ಲಿ, ಹೀಗೆ ಜುಟ್ಟು ಇಟ್ಕೊಂಡು ಇಲ್ಲಿ ಒಂದು ವ್ಯವಸ್ಥಿತ ದರೋಡೆಕೋರರ ಕೂಟ ಇದು, ಸರ್ಕಾರ ಇಲ್ಲ ಇದು. Not only Karnataka ಸರ್ಕಾರ. ಇಲ್ಲಿ ನಾನು ನಿವೃತ್ತ ಪೊಲೀಸ್ ಅಧಿಕಾರಿ ಉಮೇಶ್ ಅವ್ರ ಜೊತೆ ಮಾತನಾಡಿ ಒಂದು ವಿವರವಾದ ಮಾಹಿತಿ ಕೊಟ್ಟಿದ್ದೀನಿ. ಆ ಮಾಹಿತಿಯಲ್ಲಿ ಒಂದು ಎಳೆ ಏನು ಅಂತಂದ್ರೆ, ಇದು ಕೇವಲ ಗೋಲ್ಡ್ ಸ್ಮಗ್ಲಿಂಗ್ ಅಲ್ಲ, ಇದು ಮನಿ ಹವಾಲಾ ಕೇಸ್. ಅಂದ್ರೆ ಮನಿ ಹವಾಲಾ ಕೇಸ್ ಯಾಕೆ ನಡೆಯುತ್ತೆ ಅಂತಂದ್ರೆ, ಇಂಟರ್ನ್ಯಾಷನಲಿ ನೀವು ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಈಸಿ ಅಲ್ಲ. ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ದುಡ್ಡು ನಿಮಗೆ ಅದಕ್ಕೆ GST ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಮತ್ತೆ ದೊಡ್ಡ ದೊಡ್ಡ ಸೂಟ್ ಕೇಸ್ಗಳಲ್ಲಿ ನೀವು ಹಣ ಕ್ಯಾಶ್ ತರಬೇಕು. ಕ್ಯಾಶ್ ತರಕ್ ಆಗಲ್ಲ ಈಗ. ಯಾರು ಈಗ 100 ಕೋಟಿ, 20 ಕೋಟಿ, 30 ಕೋಟಿ ಕ್ಯಾಶ್ ತರಕ್ ಆಗಲ್ಲ. ಸೊ ಆ ಹಣವನ್ನ ಲಿಕ್ವಿಡಿಟ್ ಮಾಡೋ ಒಂದು ಇನ್ನೊಂದು ಸೂತ್ರ, ಮಂತ್ರ ಇದು ಗೋಲ್ಡ್ ಸ್ಮಗ್ಲಿಂಗ್. ಈ ಗೋಲ್ಡ್ ಸ್ಮಗ್ಲಿಂಗ್ ಇದು ಇವತ್ತೊಂದಲ್ಲ, ಇದು ದಶಕಗಳ ಕಾಲ ಇದೆ. ಒಂದು ಏನು ನಾವು ಏನು ಡಾನ್ ಸಿನಿಮಾ ನೋಡಿದ್ವಲ್ಲ, ಆ ಸಿನಿಮಾಗಳೇ ಪ್ರೇರಣೆ, ಆ ಸ್ಫೂರ್ತಿಗಳೇ ಈ smuggling, Don smuggling, gold smuggling. Gold smuggling ನಡೆಯುತ್ತೆ, ಡ್ರಗ್ ಸ್ಮಗ್ಲಿಂಗ್ ನಡೆಯುತ್ತೆ, ಆರ್ಮ್ ಸ್ಮಗ್ಲಿಂಗ್ ನಡೆಯುತ್ತೆ. ಆರ್ಮ್ ಸ್ಮಗ್ಲಿಂಗ್ ಅಲ್ಲಿ ಅತಿ ಹೆಚ್ಚು ಫೇಮಸ್ ಅಮೆರಿಕ, ಇಸ್ರಾಯೇಲ್. ಎಂತೆಂಥ ದೊಡ್ಡ ದೊಡ್ಡ ಪ್ರಕರಣಗಳನ್ನ ನಾವು ತೆಗೆದಿದ್ದೀವಿ. ಎಲ್ಲವೂ ಕೂಡ ನಾವು ನಿಮಗೆ ಹಲವಾರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೀವಿ. ಮತ್ತು ಪತ್ರಿಕೋದ್ಯಮ ಕೂಡ ಇದನ್ನು ತೆರೆದಿಡ್ತಾ ಇದ್ದಾವೆ. ಮತ್ತು ಈ ಫೈಲ್ಸ್ಗಳು ಕೂಡ ಈಗಾಗಲೇ ತೆರೆದಿಟ್ಟಿದ್ದಾವೆ ಜಗತ್ತಿನ ಕ್ರೈಮ್ಗಳು. ಈ ರನ್ಯಾ ರಾವ್ ಏನು ಸಣ್ಣ ಕೇಸ್ ಇದು, ಸಣ್ಣ ಸಿಕ್ಕಾಕೊಂಡ್ರೆ ಸಣ್ಣ ಕೇಸ್. ಸಾವಿರಾರು ಕೋಟಿ ಡ್ರಗ್ಸ್ ಸಿಗುತ್ತೆ ಅದಾನಿಯ ಭದ್ರನಲ್ಲಿ, ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಕೇಸ್ ಅಲ್ಲಿ. ಆ ಡ್ರಗ್ಸ್ನ ಅದೇನಾಯ್ತು, ಡ್ರಗ್ಸ್ ಎಲ್ಲಿಗೋಯ್ತು, ಯಾರಿಗೆ ತಲುಪ್ತು, ಗೌರ್ಮೆಂಟ್ ವಶಪಡಿಸ್ಕೊಳ್ತಾ ಏನ್ ಮಾಡ್ತು, ಅದನ್ನ ಯಾರು ತಂದ್ರು, ಯಾರಿಗೋಸ್ಕರ ತಂದಿದ್ರು, ಆ ಡ್ರಗ್ಸ್ನ ಇಂಡಿಯಾದಲ್ಲಿ ಹಂಚಿ ಏನ್ ಮಾಡ್ತಿದ್ರು?
ಈ ಮಾಹಿತಿ ಬರಲ್ಲ, ಯಾವ ಮೀಡಿಯಾ ಕೂಡ ಹೇಳಲ್ಲ. ಸೊ ವಾಪಸ್ ನಾವು ರನ್ಯಾ ರಾವ್ ಕೇಸ್ ಬಂದ್ರೆ, ರನ್ಯಾ ರಾವ್ ಕೇಸಲ್ಲಿ ನಾವು ನೋಡ್ತಕ್ಕಂಥದ್ದು ಏನು ಅಂತಂದ್ರೆ, ಪ್ರಮುಖವಾಗಿ ರಾಜಕಾರಣಿಗಳು ಪಾಲ್ಗೊಂಡಿದ್ದಾರೆ. ನಾನಲ್ಲಿ ಇಬ್ಬರು ರಾಜಕಾರಣಿಗಳ ಹೆಸರು ಹೇಳಿದೆ. ಅಂದ್ರೆ ಈ ರೀತಿಯ ಊಹಾಪೋಹಗಳನ್ನ ಹರಿಬಿಡ್ಲಾಗ್ತಾ ಇದೆ. ಈಗ ಸದ್ಯಕ್ಕೆ ಈಗ ಸೆಂಟ್ರಲ್ ಏಜೆನ್ಸಿಗಳನ್ನ ಈಗ ನಾವು ಬಹಳ ಅನುಮಾನದಿಂದ ನೋಡ್ಬೇಕಾಗಿದೆ. ಅಂದ್ರೆ ವಿರೋಧ ಪಕ್ಷಗಳ ಸರ್ಕಾರಗಳನ್ನ ಮುಗಿಸೋದಿಕ್ಕೆ, ವಿರೋಧ ಪಕ್ಷಗಳ ಮುಖ್ಯಮಂತ್ರಿಗಳನ್ನ ಮುಗಿಸೋದಿಕ್ಕೆ, ವಿರೋಧ ಪಕ್ಷಗಳ ಮಂತ್ರಿಗಳನ್ನ ಮುಗಿಸೋದಕ್ಕೆ ಕೇಂದ್ರ ಸರ್ಕಾರ ಇರ್ತಕ್ಕಂಥ ಅಸ್ತ್ರ ಯಾವುದು ಅಂತಂದ್ರೆ CBI, ED, IT, ED, ಹೀಗೆ ಇವೆಲ್ಲ ಸಾಕು ನಾಯಿಗಳು ಅಂತ ಹೇಳ್ತಾರೆ. ಸಾಕು ನಾಯಿಗಳು, ಸೀಳು ನಾಯಿಗಳು, ಬೇಟೆ ನಾಯಿಗಳು. ಇದು ನಾವ್ ಏನೇ ಹೇಳಿದ್ರು ಕೂಡ ಸದ್ಯಕ್ಕೆ ಈಗ ಕಾನೂನು ಅವ್ರ ಕೈಯಲ್ಲಿದೆ, ಅವರ ಅಸ್ತ್ರಗಳನ್ನ ಬಳಸ್ತಾರೆ. ಕಾಂಗ್ರೆಸ್ನ ಕರ್ನಾಟಕದಲ್ಲಿ ಅಸ್ಥಿರಗೊಳಿಸ್ಬೇಕು. ಮೂಡಾ ಕೇಸ್ ಫೇಲ್ಯೂರ್ ಆಯ್ತು, ಈಗ ಸದ್ಯಕ್ಕೆ ಈ ಕೇಸಲ್ಲಿ ಒಂದು ಹಿಡಿದು ಯಾವುದೇ ಕೇಸ್ ಬಂದರೂ ಅದು ನಿಮ್ಮ ಸರ್ಕಾರನ ಅಸ್ಥಿರಗೊಳಿಸೋ ಪ್ರಯತ್ನ ಮಾಡ್ತಾರೆ. ಅಂದ್ರೆ ಇದೊಂಥರ ಹಾವು ಏಣಿ ಆಟ, ಹುಲಿ ಮತ್ತೆ ಇಲಿ ಆಟ ನಡೀತಾನೆ ಇರುತ್ತೆ. ಹುಲಿ ಸವಾರಿ ಮಾಡೋದ್ರಿಂದ ತಪ್ಪಿಸ್ಕೊಂಡು ಹೋಗ್ತಾನೆ ಇರಬೇಕು, ನಡೀತಾನೆ ಇರುತ್ತೆ. 30 ಬಾರಿ ಆಕೆ ಪ್ರಯಾಣ ಮಾಡಿದ್ಲೆ ರನ್ಯಾ ರಾವ್. ಸುಮಾರು 128 ಕೋಟಿಯ ಪ್ರಾಜೆಕ್ಟ್ ಇವಳು ತಗೋತಾಳೆ, ಈ ನಟಿ ಮಣಿ ತಗೋತಾಳೆ ಅಂತಂದ್ರೆ ಅವಳಿಗೆ ಎಷ್ಟು ತಾಕತ್ತಿರಬೇಕು, ಅವಳ ಸೌಂದರ್ಯದ ತಾಕತ್ತು ನೀವು ಅರ್ಥ ಮಾಡಿ. ಅಂದ್ರೆ ಇಲ್ಲಿ DRI, director of revenue intelligence, ಏನು ಸ್ಮಗ್ಲಿಂಗ್ ಗೋಲ್ಡ್ ದುಬೈಯಲ್ಲಿ ಬರ್ತಾ ಇದೆ. Land establishment steel plant previous BJP government February 2023. ಈಗ ಗೋಲ್ಡ್ ಕೇಳ್ತಾ ಇದೆ. 2023ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ನಿಮಗೆ 180 ಕೋಟಿ ವೆಚ್ಚದಲ್ಲಿ ಒಂದು ಪ್ಲಾಂಟ್ ಅನ್ನ ಮಾಡಕ್ ಹೋಗ್ತಾರೆ ಇವರು. ಆ ಪ್ಲಾಂಟ್ ಏನಂತಂದ್ರೆ ಆ ಒಂದು ಮಾಹಿತಿಗಳನ್ನ ಕೈಗಾರಿಕಾ ಸಚಿವ MB Patil ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಯಾವಾಗ ಇದನ್ನ ಸರ್ಕಾರ ಕಡೆಗೆ ಕಾಂಗ್ರೆಸ್ ಸರ್ಕಾರ ತಿರುಗಿಸಕ್ ಪ್ರಯತ್ನ ಮಾಡಿದ್ರು, ತಕ್ಷಣವೇ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊತು, ಕಾಂಗ್ರೆಸ್ ಸರ್ಕಾರ ಒಂದು ಅಸ್ತ್ರ ಬಿಡ್ತು. ಅಂದ್ರೆ ಸರ್ಕಾರಕ್ಕೆ ಮಾಹಿತಿಗಳು ಗೊತ್ತಿರ್ತವೆ, ಎಲ್ಲಾ ಮಾಹಿತಿಗಳು ಇರ್ತವೆ, ಆದ್ರೆ ಅದನ್ನ ಯಾವಾಗ ಬಳಸ್ಬೇಕು ಅನ್ನೋದು ಅಷ್ಟೇ ಇಲ್ಲಿ ಮುಖ್ಯ. ಯಾವಾಗ ಬಳಸ್ಬೇಕು, ತಮಗೆ ಅಪಾಯ ಆದಾಗ ಮಾತ್ರ ಬಿಡ್ತಾರೆ, ಇಲ್ಲಾಂದ್ರೆ ಬಿಡಲ್ಲ. ಅವ್ರು ಗೊತ್ತಿರುತ್ತೆ ಅವ್ರಿಗೆ, ಬಿಡಲ್ಲ. ಯಾಕಂದ್ರೆ ಸೇಫ್ ಅಸ್ತ್ರಗಳಾಗಿ ಇಟ್ಕೊಂಡಿರ್ತಾರೆ. ನಂದು ಹೇಳ್ಬೇಡ, ನಂದು ಹೇಳ್ರೆ ನಾನು ನಿಂದು ಹೇಳ್ತೀನಿ ಅಂತ. ಸೊ ಇಲ್ಲಿ ಯಾರ್ದು ಯಾರು ಹೇಳ್ತಾ ಇದ್ದಾರೆ? MB Patil ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ಬಿಟ್ಟಿರೋ ಪ್ರಕಾರ ನೋಟಿಫಿಕೇಶನ್, ಗೌರ್ಮೆಂಟ್ ನೋಟಿಫಿಕೇಶನ್ ಹೇಳ್ತದೆ 20 February 22, 2023 confirming allocation of land Ranya's company Sirodia India at the Sira industrial area, Tumakuru district, Sira taluk, Sira industrial ಏರಿಯಾದಲ್ಲಿ ಕೊಡ್ತಾ ಇದ್ದಾರೆ ಇವರಿಗೆ 12 ಎಕರೆ ಜಮೀನು. When the Congress came to power after defeating the BJP Karnataka Assembly polls in May 2023, the proceedings of the Karnataka government shared by the minister's office. Approval of proposal Siroda India Private Limited to establish unit for manufacturing steel products, TMT bars, rods and allied products at Sira Industrial Area, Tumakuru district. Ranya Rao cinema ನಟಿ. ಅವಳಿಗೆ ಮೇಕಪ್ ಮಾಡ್ಕೋದ್ ಬಿಟ್ಟು ಏನು ಗೊತ್ತಿಲ್ಲ, ಡೈರೆಕ್ಟರ್ ಬರ್ಕೊಟ್ರು ಡೈಲಾಗ್ ಹೇಳೋದ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಇವಳು ಹೆಂಗೆ ಸ್ಟೀಲು, ರಾಡು, ಕಬ್ಬಣ ಎಲ್ಲ ಯಾಕೆ? ಸೊ ನೀವು ಸ್ವಲ್ಪ ತಿರುಗಿ ನೋಡಿದ್ರೆ 2-3 ತಿಂಗಳಿಂದ ಈಕೆ ಜೀವನಕ್ಕೆ ಎಂಟ್ರಿ ಆಗಿದ್ದು ಗಂಡ ಜತಿನ್ ಹುಕ್ಕೇರಿ. ಜತಿನ್ ಹುಕ್ಕೇರಿ ಅಂತ ಹೆಸರು ಸಿಗುತ್ತೆ, ನೀವು ಈತನ ಬಗ್ಗೆ ಯಾವುದೇ ಮಾಹಿತಿಗಳು ಸಿಕ್ಕಲ್ಲ. ಈತ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಂತ ಹೇಳ್ತೀವಿ, ಆದ್ರೆ ಯಾವ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್? ಇವರೇನ್ ಸಮುದ್ರದಿಂದ ಉದ್ಭವ ಆದ್ನ ಅಥವಾ ಮೇಲಿಂದ ಉದ್ಭವ ಆದ್ನ, ಎಲ್ಲಿಂದ? ಯಾವುದೇ ಮಾಹಿತಿಗಳು ಇಲ್ಲ. ಎಲ್ಲವೂ ಲಾಕ್ ಆಗಿವೆ, ಎಲ್ಲವೂ ಲಾಕ್ ಆಗಿವೆ. ಹೇಗೆ ಮೋದಿಯ ಡೂಪ್ಲಿಕೇಟ್ ನಕಲಿ ಮಾಸ್ಕ್ ಕಾರ್ಡ್ನ ಕೇಳಿದ್ರೆ ಈ ಮಹಾನುಭಾವ ಫೇಕು ಪ್ರಧಾನಿ ಏನ್ ಹೇಳ್ತಾರೆ, ನಾಳೆಯಿಂದ ಯಾರು RTI ನಲ್ಲಿ ವೈಯಕ್ತಿಕ ಮಾಹಿತಿಗಳನ್ನ ಕೇಳಬಾರದು. ಹಾಗೆ ಜತಿನ್ ಹುಕ್ಕೇರಿ ಹೇಳ್ತಾ ಇದ್ರೆ ನನ್ನ ಮಾಹಿತಿ ನೀವು ತಿಪ್ಪರ್ಲಾಗ ಹಾಕೋದು ನಿಮ್ಗೆ ಸಿಗಲ್ಲ ಅಂತ ಹೇಳಿ. ಸಿಗುತ್ತೆ ಯಾರಿಗೆ? DRIನವರು ಸಿಗುತ್ತೆ, ED ಸಿಗುತ್ತೆ, CBI ಸಿಗುತ್ತೆ. ಆದ್ರೆ ಸಿಕ್ಕಿದ್ದ ನಾನು ಬಿಡ್ತಾ ಇದ್ದಾರೋ ಬಿಡ್ತಾ ಇಲ್ಲ ಅವರು. ಆದ್ರೆ ಈಗ MB Patil ಸ್ವಲ್ಪ ಬಿಟ್ಟಿದ್ದಾರೆ, ಸ್ವಲ್ಪ ಇನ್ನೂ ಪೂರ್ತಿ ಬಿಟ್ಟಿಲ್ಲ. ಯಾಕೆಂದ್ರೆ ಈ ಜತಿನ್ ಹುಕ್ಕೇರಿ ಆರ್ಕಿಟೆಕ್ಟ್, ಬೆಂಗಳೂರಿನ ಫೇಮಸ್ ಡಿಸೈನ್ಗಳನ್ನ ಮಾಡಿದಂತಹ ವ್ಯಕ್ತಿ. ಈ ವ್ಯಕ್ತಿಗೆ ಆರ್ಕಿಟೆಕ್ಟ್ ಅಷ್ಟೇ ಅಲ್ಲ, ಈತ ಬಿಲ್ಡರ್ ಕೂಡ. ಸೊ ಈ ಬೆಂಗಳೂರಲ್ಲಿ ಇರ್ತಕ್ಕಂಥ ಜಮಾನ ಏನು ಅಂತಂದ್ರೆ real estate, real estate, real estate. ಈ ರಿಯಲ್ ಎಸ್ಟೇಟ್ ನಡೆಸೋದಕ್ಕೆ ಕಬ್ಬಣ ಬೇಕು, ಸಿಮೆಂಟ್ ಬೇಕು, ಸ್ಟೀಲ್ ಬೇಕು. ಈ ಎಲ್ಲದಕ್ಕೂ ಈ TMT bars ಎಲ್ಲ ಮಾಡೋದಕ್ಕೆ ಒಂದು ವ್ಯವಸ್ಥೆ. ಅಂದ್ರೆ ಒಂದು ಪ್ರಾಜೆಕ್ಟ್ ನ ತೆಗೆದುಕೊಂಡ್ರೆ ಈ ಬಿಲ್ಡರ್ಸ್ ಗಳಿಗೆ ಅವ್ರಿಗೆ ಸ್ಟೀಲ್ ಕೊಡೋದು, ಸಿಮೆಂಟ್ ಕೊಡೋದು, ಅದು ಕಟ್ಟು ಡಿಸೈನ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥ ಪ್ರಾಜೆಕ್ಟ್ ಗಳನ್ನ ಜತಿನ್ ಹುಕ್ಕೇರಿ ಮಾಡ್ತಾ ಇದ್ದಾರೆ. ಆ ಜತಿನ್ ಹುಕ್ಕೇರಿಯ ನವಪತ್ನಿ ರನ್ಯಾ ರಾವ್. ಈ ರನ್ಯಾ ರಾವ್ ಈ ತಮ್ಮ ಪ್ರಭಾವ, ರನ್ಯಾ ರಾವ್ ಪ್ರಭಾವ ಬಳಸಿದ್ರು ಅಥವಾ ಜತಿನ್ ಹುಕ್ಕೇರಿ ಪ್ರಭಾವ ಬಳಸಿದ್ರು, ಬಿಜೆಪಿಯ ಗೌರ್ಮೆಂಟ್ ಅಲ್ಲಿ ಇವರಿಗೆ 12 ಎಕರೆ ಫ್ಲಾಟ್ ಅವ್ರಿಗೆ ಆಯ್ತು. 138 ಕೋಟಿ ರೂಪಾಯಿ ಪ್ರಾಜೆಕ್ಟ್. 138 ಕೋಟಿ ಈಕೆಗೆ ಎಲ್ಲಿ ಬಂತು? ಇತ್ತ ಇರ್ಲಿಲ್ವಾ? ಯಾಕಂದ್ರೆ ಯಾವುದೇ ಒಂದು ಪ್ರಾಜೆಕ್ಟ್ ನ ನೀವು ಸರ್ಕಾರದಲ್ಲಿ ಅಂದ್ರೆ KIADB, Karnataka industrial development board ಅಲ್ಲಿ ನೀವು ಲ್ಯಾಂಡ್ ತಗೋಬೇಕಾದ್ರೆ 5 ವರ್ಷ ಇಂಡಸ್ಟ್ರಿ ಆಗಿರ್ಬೇಕು, ಟ್ರಾನ್ಸಾಕ್ಷನ್ ಆಗಿರ್ಬೇಕು, ಈ ತರ ಸಾಕಷ್ಟು ಪ್ರೊಸೀಜರ್ ಇದೆ. ಸ್ವತಃ ನನಗೆ ಪತ್ರಿಕೋದ್ಯಮದಲ್ಲಿ ನನಗೇನೆ ನಾನು ಪೇಪರ್ ಮಾಡಿದಾಗ ನನಗೆ 2 ಎಕರೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರು, ಅದು ತಗೊಳ್ಳೋ ನಂಗೆ ಅರ್ಹತೆ ಇರಲಿಲ್ಲ. ಯಾಕೆ ಅರ್ಹತೆ ಇರಲಿಲ್ಲ ಅಂದ್ರೆ ನನ್ನ ಪೇಪರ್ಗೆ 5 ವರ್ಷ ಆಗಿರ್ಲಿಲ್ಲ. ಸೊ ಆಗ ನಿಮ್ಗೆ ಈ ಹಣವನ್ನ, ಅಂದ್ರೆ ಈಕೆ ಹೇಗೆ 5 ವರ್ಷ ಪರಿಪೂರ್ಣ ಮಾಡಿದ್ಲು? 138 ಕೋಟಿ ಪ್ರಾಜೆಕ್ಟ್ ಮಾಡೋದಕ್ಕೆ ಮತ್ತು ಆ 12 ಕೋಟಿ, 12 ಎಕರೆ ಜಾಗ, 12 ಎಕರೆ ಜಾಗಕ್ಕೆ ಎಷ್ಟು ಬೆಲೆ, ಆ ಬೆಲೆಯನ್ನ ಅವ್ರಿಗೆ ಅಲಾಟ್ ಆದಾಗ ಕೊಡ್ಬೇಕಾಗಿತ್ತು. ಮತ್ತು 160 ಜನಕ್ಕೆ ಈಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಎಲ್ಲೂ ಕೂಡ ಜತಿನ್ ಹುಕ್ಕೇರಿಯ ಹೆಸರಿಲ್ಲ, ಎಲ್ಲ ನಡೆಯೋದು ರನ್ಯಾ ರಾವ್ ಹೆಸರಲ್ಲಿ. Jatin Hukkeri lights behind the light ಇರ್ತಾನೆ. ಯಾಕೆ? ಇನ್ನು MB Patil ಅವರ ದಾಖಲಾತಿಗಳನ್ನು, KIADB ದಾಖಲಾತಿಗಳನ್ನು ನೋಡ್ತಾ ಹೋದ್ರೆ, ಜನವರಿ 2023 KIADB CEO Mahesh ಭಾನುವಾರ ಅಂದ್ರೆ ನಿನ್ನೆ ಬಹಳ ತರಾತುರಿಯಲ್ಲೆಲ್ಲ ಹೇಳಿಕೆಗಳು ಕೊಡ್ತಾರೆ. 12 ಎಕರೆ ಅಲಾಟ್ ಮಾಡಿದೀವಿ ಜನವರಿ 2 ಪ್ರೀವಿಯಸ್ ಗವರ್ಮೆಂಟ್ ಅಲ್ಲಿ ಅಂತ ಹೇಳಿ ಬಿಜೆಪಿ ಒಂದು ಇದು ವರದಿಗಳನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಇವತ್ತು ಒಂದೇ ದಿನದಲ್ಲಿ ಅಲಾಟ್ ಮಾಡಿದ್ದು, ಆದ್ರೆ ಅವರು ಹಣ ಕಟ್ಟಿಲ್ಲ, ತಿಪ್ಪೆ ತಾರಿಸ್ತಾರೆ. ಯಾಕೆ ತಿಪ್ಪೆ ತಾರಿಸ್ತಾರೆ? MB Patil ಪತ್ರಿಕೆಗಳಿಗೆ ಈ ಸರ್ಕಾರ ಬಿಜೆಪಿ ಸರ್ಕಾರ ಲ್ಯಾಂಡ್ ಕೊಟ್ಟಿತ್ತು ಅಂತ ಹೇಳ್ತಾರೆ. ಅದೇ ಮಹೇಶ್ ಪತ್ರಿಕೆ ಹೇಳಿಕೆ ಕೊಡ್ತಾರೆ. ಮತ್ತೆ ಇವತ್ತು ಅದೇ ಮಾಧ್ಯಮಗಳನ್ನು ಕರೆದು, ಇಲ್ಲ ಅವ್ರಿಗೆ ಅಲಾಟ್ ಆಗಿತ್ತು, ಅವ್ರಿಗೆ ನಾವು ಅದು ಅವ್ರು ದುಡ್ಡು ಕಟ್ಟಿರ್ಲಿಲ್ಲ, ನಾವು ಅಲಾಟ್ ಆಗಿಲ್ಲ, ಅವ್ರು ಪ್ರಾಜೆಕ್ಟ್ ಸಲ್ಲಿಸಿದ್ರು ಅಂತ ಹೇಳ್ತಾರೆ. ಒಂದೇ ದಿನದಲ್ಲಿ ಯಾಕೆ ಹೇಳಿಕೆ ಬದಲಾಯಿತು? ಇದರಿಂದ ಯಾರಿದ್ದಾರೆ? The land located in Sira industrial area, Tumakuru district was approved for allotment during the 137 state level single window clearance committee SLSWCC meeting held on the same day when the last government was in power. KIADB press release ಅಂದ್ರೆ proposal to set up a manufacturing unit, steel, TMT, bars, roads, rods and allied products. Investment 138 crore, 160 jobs. ಈಗ ರನ್ಯಾ ರಾವ್ ಗೋಲ್ಡ್ ಇದಕ್ಕೂ ಯಾಕೆ ಲಿಂಕ್ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಅರಿ ಮಿನಿಸ್ಟರ್ಗಳನ್ನ ಲಿಂಕ್ ಮಾಡ್ತಾ ಇರೋದಕ್ಕೆ ಈ ಒಂದು ಪ್ರಾಜೆಕ್ಟ್ ನ ಡೀಟೇಲ್ ನ ಬಿಡುಗಡೆ ಮಾಡಿದೆ. 12.56 ಕೋಟಿ, 12.5 ಕೋಟಿ ಸೀಸ್ ಆಗಿದ್ದನ್ನ, ಗೋಲ್ಡ್ ವರ್ತ್ ಅನ್ನ Kempegowda international airport March 3 ಅದರಲ್ಲಿ ಸರ್ಚ್ ಮಾಡ್ತಾರೆ. Conduct residence and gold jewellery worth 2.6 crore and Indian currency amounting 2.2 crore were seized. Director of Revenue Intelligence DRI, March 5th. ಅಂದ್ರೆ ರನ್ಯಾ DGP ಅವರ DGP ಅವರ ಮಲ್ಲಮಗಳು. ಅವ್ರಿಗೆ ಬಹಳ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಅವರಿಗೆ ಮದುವೆ ಮಾಡಿರ್ತಾರೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಮದುವೆ ಮಾಡಿ. In case total 70.29 crores was seized, including assets worth 4.73 crore, delivering a significant blow organized gold smuggling network. Gold smuggling case. ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಅಲ್ಲಿ ಈ ಒಂದು ಕೇಸ್ ಒಟ್ಟು ರಾಜಕಾರಣಗೊಳಿಸತಕ್ಕಂಥ ಎಲ್ಲ ಪ್ರಯತ್ನ ನಡೀತಾ ಇದೆ. ಬಿಜೆಪಿಯ ವಿಜಯೇಂದ್ರ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಸಚಿವರ ಹೆಸರಿದೆ ಅಂತ. ವಿಜಯೇಂದ್ರ ಅವರು ಸಚಿವರ ಹೆಸರನ್ನ ಬಹಿರಂಗಗೊಳಿಸಬಹುದಲ್ಲ, ಯಾಕೆ ಬಹಿರಂಗಗೊಳಿಸಲ್ಲ? ಸುನಿಲ್ ಕುಮಾರ್ ಯಾಕೆ ಸಚಿವರ ಹೆಸರಿದೆ ಅಂತ ಹೇಳಿ DRI ಇವರಿಗೆ ಫೋನ್ ಮಾಡಿ ಹೇಳಿದ್ರ? DRI ಯಾರ ಹೆಸರನ್ನ ಬಹಿರಂಗಗೊಳಿಸಬಹುದಾಗಿತ್ತಲ್ಲ, ಯಾಕೆ ಬಹಿರಂಗಗೊಳಿಸಲ್ಲ? ಬಹಿರಂಗಗೊಳಿಸಬಹುದಾಗಿತ್ತಲ್ಲ. ಅಂದ್ರೆ ಕೇವಲ ರಾಜಕಾರಣಗೊಳಿಸುವ DRI, ED, CBI, ITಗಳನ್ನ ರಾಜಕಾರಣಕ್ಕೆ ಬಳಸ್ತಕ್ಕಂಥ ನೇರ ನೇರ ಪಾತ್ರ ಇಲ್ಲಿ ಕಂಡು. ಇನ್ ಕೇಸ್ ರಾಜಕಾರಣಿಗಳು, ಮಂತ್ರಿಗಳು ಇದರ ಪಾಲ್ಗೊಂಡಿದ್ದಿದ್ರೆ ಇಷ್ಟೊತ್ತಾಗ್ಲೇ DRI, CBI ಆ ಮಂತ್ರಿಗಳ ಬಾಗಿಲನ್ನ ಕಟ್ಕಟ್ಟಾಕ್ಸ್ತಾರೆ. ಕೇವಲ ಹಾವು ಬಿಟ್ಟು ಹಾವು ಬಿಟ್ಟು ಹಾವು ಬಿಟ್ಟು ಹಾವಿದೆ ಹಾವಿದೆ ಅಂತ ಹೇಳಿ ಮಾಡ್ತಕ್ಕಂಥ ಪ್ರಯತ್ನ ಅಂತ ಮೇಲ್ನೋಟ ಕಾಣಿಸ್ತದೆ. ಆದ್ರೆ ಸದ್ಯಕ್ಕೆ ರನ್ಯಾ ರಾವ್ ಈಗ ಜೈಲ ಅಂದ್ರೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಕೆಲವು ಮಾಹಿತಿಗಳ ಪ್ರಕಾರ ದುಡ್ಡು ಕೊಟ್ಟು ಪಾರಾಗ್ಬಿಡ್ತಾರೆ ಅಂತ ಹೇಳಿ, ಯಾಕೆಂದ್ರೆ ದರ್ಶನ್ ಕೇಸಲ್ಲಿ ಜಾಮೀನು ಸಿಕ್ತು ಒಂದ ಸಾಕಷ್ಟು ದಿನಗಳ ನಂತರ. ಇದರಲ್ಲೂ ಅಷ್ಟೇ, ಇದರಲ್ಲಿ 5-6 ವರ್ಷ ಶಿಕ್ಷೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. 5-6 ವರ್ಷ ಶಿಕ್ಷೆ ಆಗುತ್ತೋ ಬಿಡುತ್ತೋ, ಆದ್ರೆ ಈ ಪ್ರಾಜೆಕ್ಟ್ ಏನಾಯ್ತು, ಅವ್ರಿಗೆ 138 ಕೋಟಿಯಲ್ಲಿ ಬಂತು, ಆಕೆ ಗಂಡ ಏನಾಗಿದ್ದಾನೆ, ಎಲ್ಲಿದ್ದಾನೆ, ಯಾಕೆ ಇನ್ನೂ ಬಂದಿಲ್ಲ, ಕಾಣಿಸ್ಕೋತಾ ಇಲ್ಲ. ಈ ಗಂಡನಿಗೂ ಈಕೆಗೂ ಮತ್ತು ಈಕೆ ನಡೆಸ್ತಾ ಇರ್ತಕ್ಕಂಥ ಚಿನ್ನದ ಚಕ್ರವ್ಯೂಹಕ್ಕೂ ಏನ್ ಸಂಬಂಧ? ರನ್ಯಾ ರಾವ್ ತರ್ತಾ ಇದ್ದ ಚಿನ್ನ ತಗೋತಿದ್ದವ್ರು ಯಾರು? ಮತ್ತು ಈ ಬಾರಿ ರನ್ಯಾ ಚಿನ್ನ ತರ್ತಾ ಇದ್ದಾಳೆ ಅಂತ ಹೇಳಿ ಪೊಲೀಸರಿಗೆ DRIಗೆ ಎಚ್ಚರಿಸಿದ್ ಯಾರು? ಯಾವಾಗ್ಲೂ ಆಕೆಗೆ VIP clearance ಸಿಗ್ತಾ ಇತ್ತು, ಈ ಬಾರಿ ಸಿಕ್ಕಾಕೊಂಡಿದ್ ಯಾಕೆ? ಯಾಕೆ ಅಂದ್ರೆ ಸೇಟುಗಳು, ಗುಜರಾತಿ ಸೇಟುಗಳು ಬನಿಯಾಗಳು ಯಾರಿಗ ಹತ್ರ ನಿಮ್ಗೆ ಗೊತ್ತಲ್ಲ, ಯಾರಿಗ ಹತ್ರ? ಗುಜರಾತಿಗಳಿಗೆ ಹತ್ರ. ಈ ಗುಜರಾತಿಗಳಿಗೆ ಮಾಹಿತಿ ಕೊಟ್ಟವ್ರು ಯಾರು? ಇಂಥ ಸಾಕಷ್ಟು ಚಿನ್ನಗಳನ್ನ ಕಳ್ಳಸಾಗಣೆ ಇವೆಲ್ಲ ಚಿನ್ನ ಹೋಗ್ತಕ್ಕಂಥದ್ದು ಸೆಂಟ್ರಲ್ ಗೌರ್ಮೆಂಟ್. ಇದರಲ್ಲಿ ಎಲ್ಲೂ ಕೂಡ ಸ್ಟೇಟ್ ಗೌರ್ಮೆಂಟ್ಗೆ ಲಾಭ ಆಗ್ತಕ್ಕಂಥ ಸಣ್ಣ ಸಣ್ಣ ಲಾಭಾಂಶವೂ ಕೂಡ ಇಲ್ಲ. ಇಷ್ಟೆಲ್ಲ ಆದ್ರೂ ಇದನ್ನ ರಾಜ್ಯ ಸರ್ಕಾರಕ್ಕೆ ತಿರುಗಿಸೋ ಪ್ರಯತ್ನ, ಬಹುತೇಕ ಇದನ್ನ ರಾಜಕೀಯ ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋಕೆ ಪ್ರಯತ್ನ ನಡೀತಾ ಇದೆ. ಸೊ ಈ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾರ ಅನ್ನೋದು ಬಹಳ ಮುಖ್ಯ. ಆದ್ರೆ ಸದ್ಯಕ್ಕೆ ಮೇಲ್ನೋಟಕ್ಕೆ ರನ್ಯಾ ರಾವ್ ಸುತ್ತನೇ ಇದು ಸುತ್ತುತ್ತಾ ಇದೆ. ರಾಜಕಾರಣಿಗಳ ನಂಟು ಇನ್ನೂ ಪ್ರೂವ್ ಆಗಿಲ್ಲ. ಆದ್ರೆ ಪ್ರೂವ್ ಆಗಿದ್ದು ಸಿಕ್ಕಾಕೊಂಡಿದ್ದು ಯಾರು ಅಂತಂದ್ರೆ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಮತ್ತು ನಿರಾಣಿ. ನಿರಾಣಿ ಅವ್ರದ್ದು ಸಾಕಷ್ಟು ಈಗಾಗಲೇ ನೋಡಿದೀವಿ.
ನಿರಾಣಿ ಅವ್ರ ಜೊತೆ ಆಪ್ತವಾಗಿ ನಿಂತು ಕೆಲಸ ಮಾಡ್ತಾ ಇರ್ತಕ್ಕಂಥ IAS ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರ ಬಗ್ಗೆ ನಾವು ನಮ್ಮ ಚಾನಲ್ ಸ್ಟೋರಿ ಮಾಡಿದ್ದೀವಿ. ಇವತ್ತು ಇಡೀ ದೇಶನ ಈ ಮಟ್ಟಕ್ಕೆ ಹಾಳು ಮಾಡಿರೋ ಯಾರು ಅಂದ್ರೆ ರಾಜಕಾರಣಿಗಳು ಮತ್ತು ರಾಜಕಾರಣಿಗಳ ಹಿಂದೆ ನಿಂತು ಕೆಲಸ ಮಾಡ್ತಕ್ಕಂಥ IAS, IPS ಅಧಿಕಾರಿ. ಇವ್ರನ್ನ ನಾವು ಹಿಡಿದು ಕೇಳೋವರೆಗೂ ನಮ್ಮ ದೇಶನ ಹುರಿದು ಹುರಿದು ಮುಕ್ಕು ತಿಂತಾರೆ. ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡ್ಬೇಕು ಅಂದ್ರೆ ನೀವು ಭ್ರಷ್ಟರ, ಭ್ರಷ್ಟ ಹಣ ತಗೊಂಡು ಮತ ಹಾಕ್ತಾರೆ. ಆಗ ಯಾರನ್ನು ಬೇಕಾದ್ರೂ ಪ್ರಶ್ನೆ ಕೇಳಬೇಕು. ನಮಸ್ಕಾರ.